ಮಾರ್ಚ್ 21ರಂದು ಅದ್ದೂರಿ ರಸಮಂಜರಿ ಕಾರ್ಯಕ್ರಮ. ಜ.ಸುರೇಶ್ ನಾಗ್. ಚಾಮರಾಜನಗರ ತಾಲೂಕಿನ ಹರದನಹಳ್ಳಿ ಗ್ರಾಮದಲ್ಲಿ ಮಾರ್ಚ್ 21 ಶುಕ್ರವಾರರಂದು ನಡೆಯುವ ಕಾಮಾಕ್ಷಾಂಬ ಸಮೇತ ಶ್ರೀ ದಿವ್ಯಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಅಂಗವಾಗಿ ಅದ್ದೂರಿ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಗ್ರಾಮದ ತೇರಿನ ಬೀದಿಯಲ್ಲಿ ಅಂದು ಸಂಜೆ 6ಕ್ಕೆ ಕಾರ್ಯಕ್ರಮ ಆರಂಭವಾಗಲಿದೆ. ಮೈಸೂರಿನ ಡಾಕ್ಟರ್ ವಿಷ್ಣುವರ್ಧನ್ ಮ್ಯೂಸಿಕಲ್ ಗ್ರೂಪ್ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ವಿಶೇಷ ಆಕರ್ಷಣೆಯಾಗಿ ಡಿಕೆಡಿ ಖ್ಯಾತಿಯ ಮಿಮಿಕ್ರಿ ಗೋಪಿ ಭಾಗವಹಿಸಿ ನಗೆ ಚಟಾಕಿ ಮೂಲಕ ರಂಜಿಸಲಿದ್ದಾರೆ. ಹರದನಹಳ್ಳಿ ಮತ್ತು ಬಂಡಿಗೆರೆ ಗ್ರಾಮದ ಎಲ್ಲ ಕೋಮಿನ ಯಜಮಾನರುಗಳು ಮತ್ತು ದಿವ್ಯಲಿಂಗೇಶ್ವರ ದೇವಸ್ಥಾನದ ಧರ್ಮದರ್ಶಿ ಮಂಡಳಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಮುಖಂಡರು, ಸ್ತ್ರೀ ಸಂಘದ ಎಲ್ಲ ಪದಾಧಿಕಾರಿಗಳು, ಪುರುಷ ಸ್ವಸಹಾಯ ಸಂಘದ ಎಲ್ಲ ಪದಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಊರಿನ ಗ್ರಾಮಸ್ಥರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡುವಂತೆ ಜನಪದ ಕಲಾವಿದ ಜ.ಸುರೇಶ್ ನಾಗ್ ಪ್ರಕಟಣೆಯಲ್ಲಿ ಮನವಿ ಮಾಡಿದರು.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಿಮಿಕ್ರಿ ಗೋಪಿ ಮಾತಾಡ್ತಾ ಇದ್ದೀನಿ. ಆತ್ಮೀಯರೇ, ಚಾಮರಾಜನಗರ ಜಿಲ್ಲೆಯ ಹರದನಹಳ್ಳಿ ಮತ್ತು ಬಂಡಿಗೆರೆ ಗ್ರಾಮಸ್ಥರಿಂದ ಇದೇ ಮಾರ್ಚ್ 21ನೇ ತಾರೀಕು ಕಾಮಾಕ್ಷಾಂಬ ಸಮೇತ ಶ್ರೀ ದಿವ್ಯಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಆಗ್ತಾ ಇದೆ. ಊರಿನ ಜಾತ್ರೆ ನಡೀತಾ ಇದೆ. ಈ ಒಂದು ಬ್ರಹ್ಮರಥೋತ್ಸವ ಕಾರ್ಯಕ್ರಮದಲ್ಲಿ doctor Vishnuvardhan musical night JP Nagar Mysuru ವತಿಯಿಂದ ಆರ್ಕೆಸ್ಟ್ರಾ ವಾದ್ಯಗೋಷ್ಠಿ ಇರುತ್ತೆ, ಸಾಂಸ್ಕೃತಿಕ ರಸಮಂಜರಿ ಇರುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಹರದನಹಳ್ಳಿಯ ನನ್ನ ಸಹೋದರರಾಗಿರ್ತಕ್ಕಂಥ ಸುರೇಶ್ ನಾಗ್ ಅಣ್ಣ ಅವರು ಆಹ್ವಾನ ಮಾಡಿದ್ದಾರೆ, ಜನಪದ ಪರಿಷತ್ ಅಧ್ಯಕ್ಷರು. ಈ ಒಂದು ಕಾರ್ಯಕ್ರಮಕ್ಕೆ ಇದೇ ಮಾರ್ಚ್ 21ನೇ ತಾರೀಕು ನಾನು ತೇರಿನ ಬೀದಿ ಸಂಜೆ 6 ಗಂಟೆಗೆ ತೇರಿನ ಬೀದಿ ಹರದನಹಳ್ಳಿನಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ. ಎಲ್ಲರೂ ಬನ್ನಿ, ನಮ್ಮ ಬ್ರಹ್ಮರಥೋತ್ಸವ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಹಾಗೆಯೇ ಒಂದಷ್ಟು ನಗೋಣ, ಗಾನ ಗಾಯನ ಹಾಸ್ಯ ಎಲ್ಲವೂ ನಿಮಗಾಗಿ, ಇಡೀ ತಂಡ ನಿಮ್ಮನ್ನು ರಂಜಿಸುತ್ತೆ. ಎಲ್ಲರೂ ಬನ್ನಿ, ಈ ಒಂದು ಕಾಮಾಕ್ಷಾಂಬ ಶ್ರೀ ದಿವ್ಯಲಿಂಗೇಶ್ವರ ಮಹಾಸ್ವಾಮಿ ಬ್ರಹ್ಮರಥೋತ್ಸವನ ಯಶಸ್ವಿಗೊಳಿಸೋಣ. ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ತಿರಲ್ಲ. ನಾನು ನಿಮ್ಮ ಮಿಮಿಕ್ರಿ ಗೋಪಿ. ಧನ್ಯವಾದಗಳು.